ನಮಸ್ತೆ ಎಲ್ಲರಿಗೂ, Sushi's Kitchen ಸ್ವಾಗತ. ನಾನಿವತ್ತು ಸುಲಭವಾಗಿ ಗುಲಾಬ್ ಜಾಮೂನ್ ಹೇಗೆ ಮಾಡೋದಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನಾನಿವತ್ತು ರುಚಿಯಾದ ಗುಲಾಬ್ ಜಾಮೂನ್ ಮಾಡ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ನಾನೊಂದು ಬೌಲಿನ ಅಳತೆ ತಗೊಂಡಿದ್ದೀನಿ. ನೀವೊಂದು ಕಪ್ ಅಳತೆ ಆದರೂ ತಗೋಬೋದು, ಬೌಲ್ ಯಾವುದಾದ್ರೂ ಒಂದು ಅಳತೆಗೆ ನೀವು ತಗೊಳ್ಳಿ. ಇದನ್ನ ಜರಡಿ ಹಾಕೊಳ್ಳೋಣ. ಗಂಟೆ ಇಲ್ಲದಾಗೆ ನೀಟಾಗಿ ಜರಡಿ ಹಾಕ್ಕೋಬೇಕು. ಅವಾಗ ಕಲ್ಸ್ಕೊಳ್ಳೋಕ್ಕೂ ಈಸಿ ಇರುತ್ತೆ. ಉಂಡೆ ಮಾಡುವಾಗ ಗಂಟಾಗಲ್ಲ ಇದು. ಈ ತರ ಒಂದು ಸ್ಪೂನಿನ ಸಹಾಯದಿಂದ ಈ ಗಂಟನ್ನೆಲ್ಲ ಒಡ್ಕೊಂಡು ಜರಡಿ ಇಟ್ಕೊಳ್ಳಿ. ಈ ತರ ಜರಡಿ ಇಟ್ಕೊಳ್ಳಿ. ನಾ ಇಲ್ಲಿ ಒಂದು ಚಿಟಿಕೆ ಉಪ್ಪು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಈ ಥರ ನೀಟಾಗಿ ಉಪ್ಪು ಹಾಕಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಜನರದ್ದು ಕಂಪ್ಲೇಂಟ್ಸ್ ಇರುತ್ತೆ, ನಾವು ಗುಲಾಬ್ ಜಾಮೂನ್ ಮಾಡುವಾಗ ಈ ಥರ ಒಡೆದು ಹೋಗುತ್ತೆ, ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ, ಅದು ಇದು ಅಂತ. ಈ ಪ್ರೊಸೀಜರನ್ನು ಫಾಲೋ ಮಾಡಿ, ನಿಮಗೆ ಒಂದ್ಸರಿ ಮಾ ಟ್ರೈ ಮಾಡಿ, ಅವಾಗ ಗೊತ್ತಾಗುತ್ತೆ. ಈ ಕಪ್ನಲ್ಲಿ ನಾನು ಒಂದು ಕಪ್ ಹಿಟ್ಟನ್ನು ತಗೊಂಡಿದ್ದೆ. ಕಾಲು ಕಪ್ ನೀರನ್ನು ಹಾಕೊಂಡ್ರೆ ಸಾಕು. ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕುತ್ತಾ ನಾದ್ಕೊಳ್ಳೋಣ. ತೀರಾ ಗಟ್ಟಿ ನಾದ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೆರಳಲ್ಲಿ ನಾದ್ಕೊಂಡ್ರೆ ಅಷ್ಟೇ ಸಾಕು. ತೀರಾ ಸಾಫ್ಟಾಗಿ ಕಲಿಸ್ಬಾರ್ದು, ತೀರಾ ಗಟ್ಟಿಯಾಗಿನೂ ಕಲಿಸ್ಕೊಳ್ಬಾರ್ದು. ಉಂಡೆ ಕಟ್ಟೋ ಹದದಲ್ಲಿ ಕಲಿಸ್ಕೊಂಡ್ರೆ ಸಾಕು. ಬೆರಳಲ್ಲೇ ನಾದ್ಕೋಬೇಕು. ಈ ಥರ ಗಂಟನ್ನೆಲ್ಲ ಒಡ್ಕೊಂಡು ಬೆರಳಲ್ಲೇ ಈ ಥರ ನಾದ್ಕೋಬೇಕು. ಹಿಟ್ಟು ಈ ಥರ ಇರಬೇಕು ನೋಡಿ. ಹಿಟ್ಟು ಕಲಿಸ್ಕೊಂಡಾದ ಮೇಲೆ ಒಂದು ಬಟ್ಟೆಯಲ್ಲಿ ಮುಚ್ಬೋದು, ಇಲ್ಲ ಒಂದು ಪಾತ್ರೆಯಲ್ಲಾದ್ರೂ ಮುಚ್ಕೊಳ್ಬೋದು. ಹಿಟ್ಟನ್ನ ತೀರಾ ಡ್ರೈ ಆಗೋಕ್ಕೆ ಬಿಡಬಾರ್ದು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಡ್ರೈ ಆಗದ ಹಾಗೆ ಈ ಥರ ಮಾಡಿ ಮುಚ್ಚಿಡೋಣ.
ಈ ಹದದಲ್ಲಿ ಇರಬೇಕು. ನಾನು ಈ ಥರ ಒಂದು ಬಟ್ಟೆನ ಒದ್ದೆ ಮಾಡಿ ಈ ಥರ ಮುಚ್ಚಿಡ್ತಾ ಇದ್ದೀನಿ. ಸಕ್ಕರೆ ಪಾಕ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ನಾನು ಹಿಟ್ಟು ಯಾವ ಕಪ್ಪಲ್ಲಿ ತಗೊಂಡಿದ್ದೀನಿ ಅದೇ ಕಪ್ಪಲ್ಲಿ ಎರಡು ಕಪ್ ಸಕ್ಕರೆಯನ್ನು ಹಾಕಿ ಪಾಕ ಮಾಡ್ಕೊತಾ ಇದ್ದೀನಿ. ಆವಾಗ ಕರೆಕ್ಟಾಗಿ ಆಗುತ್ತೆ. ನೀರು ಕೂಡ ಎರಡು ಲೋಟ ಎರಡು ಕಪ್ ಹಾಕೊಳ್ತಾ ಇದ್ದೀನಿ ನಾನು. ಸೇಮ್ ಒಂದು ಕಪ್ಪಲ್ಲಿ ಕೂಡ ಎರಡು ಕಪ್ ನೀರು ಹಾಕೊಳ್ತಾ ಇದ್ದೀನಿ. ಸಕ್ಕರೆ ಚೆನ್ನಾಗಿ ಕರಗಿಸ್ಕೊಂಡಾದ ಮೇಲೆ ಎರಡು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಟರೆ ಅಷ್ಟೇ ಸಾಕು. ಆಮೇಲೆ ಮುಚ್ಚಿಟ್ಕೊಳ್ಳೋಣ. ನೀಟಾಗಿ ಸಕ್ಕರೆ ಕರಗಬೇಕು ಮಾತ್ರ. ನೀಟಾಗಿ ಸಕ್ಕರೆ ಕರಗ್ತಾ ಇದೆ. ನೀಟಾಗಿ ಸಕ್ಕರೆ ಕರಗಿದ ಮೇಲೆ ನೀವೊಂದು ಎರಡರಿಂದ ಮೂರು ನಿಮಿಷ ಟೈಮರ್ ಬೇಕಾದ್ರೆ ಇಟ್ಕೋಬೋದು, ಇಟ್ಕೊಂಡು ಮಾಡ್ಕೊಳ್ಳಿ. ಅವಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಹದ. ಈ ಟೈಮಲ್ಲಿ ನಾನು ಒಂದು ಕಾಲು ಟೇಬಲ್ ಸ್ಪೂನ್ ಏಲಕ್ಕಿ ಪೌಡ್ರು ಮತ್ತು ಸ್ವಲ್ಪ ಕೇಸರಿ ದಾಳನ್ನು ಹಾಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು, ಕೇಸರಿ ದಾಳ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಕರೆಕ್ಟಾಗಿ ಸಕ್ಕರೆ ಪಾಕ ಕುದೀತಿದೆ. ಎರಡು ನಿಮಿಷ ಟೈಮರ್ ಆನ್ ಮಾಡಿಕೊಂಡು ನೋಡ್ಕೊಳ್ಳಿ, ಎರಡರಿಂದ ಮೂರು ನಿಮಿಷ ಅಷ್ಟೇನೆ. ಆಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳೋಣ, ಮುಚ್ಚಿಟ್ಕೊಳ್ಳೋಣ ಪಾಕನ. ಪಾಕ ಸ್ವಲ್ಪ ಬಿಸಿ ಇರಬೇಕು ಜಾಮೂನ್ ಮಾಡಿ ಹಾಕೋಷ್ಟರಲ್ಲಿ. ನಿಧಾನ ಉರಿಯಲ್ಲಿ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಎಲ್ಲ ಜಾಮೂನನ್ನು ರೆಡಿ ಮಾಡ್ಕೊಳ್ಳೋಣ. ಎಲ್ಲ ಜಾಮೂನನ್ನು ಈ ಥರ ತಗೊಂಡು ನೀಟಾಗಿ ನೈಸಾಗಿ ರೌಂಡ್ ಮಾಡ್ಕೋಬೇಕು. ಎಲ್ಲ ಜಾಮೂನನ್ನು ಸ್ವಲ್ಪ ಪ್ರೆಸ್ ಮಾಡಿ ಈ ಥರ ನೈಸಾಗಿ ಉಂಡೆ ಮಾಡ್ಕೊಳ್ಳಿ.
ಎಲ್ಲ ಜಾಮೂನ್ ಉಂಡೆಯನ್ನು ಇದೇ ಥರ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಒಂದು ಒಂದು ಕಪ್ಪು ಜಾಮೂನ್ ಹಿಟ್ಟಿಗೆ ಒಂದು ಇಪ್ಪತ್ತೈದು ಜಾಮೂನ್ ಆಗಿದೆ. ನಾನು ಸ್ವಲ್ಪ ದಪ್ಪ ಜಾಮೂನನ್ನೇ ಮಾಡ್ಕೊಂಡಿದ್ದೀನಿ. ನಿಮಗೆ ಸಣ್ಣ ಸಣ್ಣದು ಬೇಕಾದರೂ ನೀವು ಮಾಡ್ಕೋಬೋದು, ಅಥವಾ ಉದ್ದ ಬೇಕಾದರೂ ಮಾಡ್ಕೋಬೋದು. ಈಗ ಎಣ್ಣೆ ಕಾದಿದೆ, ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿದೆ, ಜಾಮೂನನ್ನು ಹಾಕೊಳ್ಳೋಣ. ತೀರಾ ಹೈ ಫ್ಲೇಮ್ ಇರಬಾರ್ದು, ಮೀಡಿಯಂ ಫ್ಲೇಮಲ್ಲಿ ಹಾಕೋಬೇಕು ಜಾಮೂನನ್ನು. ಹೈ ಫ್ಲೇಮ್ ಇದ್ದರೆ ಬೇಗ ಕಪ್ಪಾಗುತ್ತೆ, ಒಳಗಡೆ ಜಾಮೂನ್ ಬೆಂದಿರಲ್ಲ. ಜಾಮೂನನ್ನು ಚೆಂದ ತಿರುಗಿಸಿ ಬೇಯಿಸ್ಕೊಳ್ಳಿ. ಎಲ್ಲ ಜಾಮೂನು ನೀಟಾಗಿ ಬೆಂದಿದೆ ನೋಡಿ, ಒಂದು ಚೂರು ಒಡೆದಿಲ್ಲ ಜಾಮೂನು, ರೌಂಡಾಗಿ ಹಾಗೇ ಇದೆ. ಎಲ್ಲ ಜಾಮೂನು ನೀಟಾಗಿ ಬೆಂದಿದೆ. ಇವಾಗ ತಗೊಳ್ಳೋಣ. ನೀವು ಒಮ್ಮೆ ಈ ಥರ ಡೆಫಿನೆಟ್ಲಿ ಟ್ರೈ ಮಾಡಿ, ತುಂಬ ಸೂಪರ್ ಆಗಿರುತ್ತೆ. ಮತ್ತೊಮ್ಮೆ ಇನ್ನೊಂದು ಬಾರಿ ಜಾಮೂನನ್ನು ಹಾಕೊಳ್ಳೋಣ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ತೀರಾ ಹೈ ಫ್ಲೇಮ್ ಇರಬಾರ್ದು, ಮೀಡಿಯಂ ಫ್ಲೇಮಲ್ಲೇ ಇರಬೇಕು ರೀ. ಎಲ್ಲ ಜಾಮೂನನ್ನು ಒಂದು ಬೌಲಿಗೆ ಹಾಕ್ಕೊಂಡು ಪಾಕ ಮಾಡಿದ ನೀರನ್ನು ಅದರ ಮೇಲೆ ಹಾಕೊಳ್ಳೋಣ. ಒಂದು ಇಪ್ಪತ್ತು ನಿಮಿಷ ಆದರೂ ಪಾಕದಲ್ಲಿ ಬಿಡಬೇಕು. ಚೆನ್ನಾಗಿ ಪಾಕ ಹೀರಿದ ಮೇಲೆ ಸರ್ವ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ಜಾಮೂನ್ ರೆಡಿಯಾಗಿದೆ. ಫೈನಲ್ ಆಗಿ ಈ ಥರ ಜಾಮೂನ್ ರೆಡಿಯಾಗಿದೆ. ಫೈನಲ್ ಆಗಿ ಗುಲಾಬ್ ಜಾಮೂನ್ ತಿನ್ನೋದು ರೆಡಿಯಾಗಿದೆ. ನೀವು ನಿಮ್ಮ ಮನೇಲಿ ಒಂದ್ಸರಿ ಇದೇ ಥರ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾವುದಾದ್ರು ರೆಸಿಪಿ ಬೇಕಾದಲ್ಲಿ ಕಮೆಂಟಲ್ಲಿ ಕೇಳಿ, ನಾನು ಮುಂಬರುವ ವಿಡಿಯೋದಲ್ಲಿ ಮಾಡಿ ತಿಳಿಸಿಕೊಡ್ತೇನೆ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. Thank you.